ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯೊಬ್ಬ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯೊಬ್ಬ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಕರುಣಾಳು ಶಿವನವನು ಕಲ್ಲಾದನೇಕೆ, ಮನದಲ್ಲಿ ಇರುವವಗೆ ಮನೆ ಬೇರೆ ಬೇಕೆ? ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯೊಬ್ಬ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಇರುವ ಒಂದು ದೈವಕ್ಕೆ ನೂರಾರು ಹೆಸರಿಟ್ಟು, ಇರುವ ಒಂದು ದೈವಕ್ಕೆ ನೂರಾರು ಹೆಸರಿಟ್ಟು, ಅವ ಹೆಚ್ಚು ಇವ ಹೆಚ್ಚು ಎನ್ನುತ್ತ ಬೊಬ್ಬಿಟ್ಟು, ಹೇಳುವುದು ಒಂದು ಮಾಡುವುದು ಮತ್ತೊಂದು, ಹೇಳುವುದು ಒಂದು ಮಾಡುವುದು ಮತ್ತೊಂದು, ಶಿವ ಬೆದರಿ ನೋಡುತಿಹನು ಎಲ್ಲವನು ಇಂದು. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯೊಬ್ಬ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಹಾರುವನು ಬಂದಾಗ ಜನಿವಾರವಿತ್ತೆ, ಶಿವಭಕ್ತ ಬಂದಾಗ ಶಿವದಾರವಿತ್ತೆ. ಹಾರುವನು ಬಂದಾಗ ಜನಿವಾರವಿತ್ತೆ, ಶಿವಭಕ್ತ ಬಂದಾಗ ಶಿವದಾರವಿತ್ತೆ. ಪ್ರತಿಯೊಬ್ಬ ಮಾನವನು ಬೆತ್ತಲೆಯೇ ಬಂದು, ಆಮೇಲೆ ಕಚ್ಚಾಟ ಮೇಲೂ ಕೀಳೆಂದು. ಪ್ರತಿಯೊಬ್ಬ ಮಾನವನು ಬೆತ್ತಲೆಯೇ ಬಂದು, ಆಮೇಲೆ ಕಚ್ಚಾಟ ಮೇಲೂ ಕೀಳೆಂದು. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯೊಬ್ಬ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಶೂದ್ರ ನಿನ್ನಯ ಮನದಿ ಶಿವನು ತಾನಿರಲು, ಅಡ್ಡಿಯ ಮಾಡುವರು ದೇಗುಲಕ್ಕೆ ಬರಲು. ಶೂದ್ರ ನಿನ್ನಯ ಮನದಿ ಶಿವನು ತಾನಿರಲು, ಅಡ್ಡಿಯ ಮಾಡುವರು ದೇಗುಲಕ್ಕೆ ಬರಲು. ಶೂದ್ರ ನೀನಳಬೇಡ ಶಿವನ ಮಗ ನೀನು, ಶೂದ್ರ ನೀನಳಬೇಡ ಶಿವನ ಮಗ ನೀನು, ಹೃದಯದಲ್ಲಿ ತುಂಬಿರಲು ಭಕ್ತಿಯ ಜೇನು. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯೊಬ್ಬ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಮನೆ ಬಿಟ್ಟ ಶಿವನಿಗೆ ಮನ ಇರಲಿ ಎಂದು, ಮನೆ ಬಿಟ್ಟ ಶಿವನಿಗೆ ಮನೆ ಇರಲಿ ಎಂದು, ಕೆತ್ತಿಸಿದ ಕಲ್ಲನ್ನು ಒಳಗಿಟ್ಟರಂದು. ಮನೆ ಬಿಟ್ಟ ಶಿವನಿಗೆ ಮನೆ ಇರಲಿ ಎಂದು, ಕೆತ್ತಿಸಿದ ಕಲ್ಲನ್ನು ಒಳಗಿಟ್ಟರಂದು.
ಏನೇನು ನೂರಾರು ಕತೆಯನ್ನು ಕಟ್ಟಿ, ಏನೇನು ನೂರಾರು ಕತೆಗಳನ್ನು ಕಟ್ಟಿ ವ್ಯಾಪಾರ ಮಾಡುವನು ಪೂಜಾರಿ ಶೆಟ್ಟಿ. ಏನೇನು ನೂರಾರು ಕತೆಗಳನ್ನು ಕಟ್ಟಿ ವ್ಯಾಪಾರ ಮಾಡುವನು ಪೂಜಾರಿ ಶೆಟ್ಟಿ. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯೊಬ್ಬ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಬಸವಾದಿ ಶರಣರು ಇದ ಕೇಳಿ ಬಂದು, ಜೀವಿಗಳ ಹೃದಯದಲ್ಲಿ ಶಿವನಿರುವನೆಂದು. ಬಸವಾದಿ ಶರಣರು ಇದು ಕೇಳಿ ಬಂದು, ಜೀವಿಗಳ ಹೃದಯದಲ್ಲಿ ಶಿವನಿರುವನೆಂದು. ಆ ಶಿವನ ಕುರುಹಾಗಿ ಲಿಂಗವನೇ ಕೊಟ್ಟು, ಮನದಟ್ಟು ಮಾಡಿದರು ಎದೆಯ ಮೇಲಿಟ್ಟು. ಆ ಶಿವನ ಕುರುಹಾಗಿ ಲಿಂಗವನೇ ಕೊಟ್ಟು, ಮನದಟ್ಟು ಮಾಡಿದರು ಎದೆಯ ಮೇಲಿಟ್ಟು. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯೊಬ್ಬ ಶಿವನ, ದೇಗುಲದಿ ಕೂಡಿದವನು ವೈದಿಕನು ಅವನ. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯೊಬ್ಬ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಕರುಣಾಳು ಶಿವನವನು ಕಲ್ಲಾದನೇಕೆ, ಮನದಲ್ಲಿ ಇರುವಂಗೆ ಮನೆ ಬೇರೆ ಬೇಕೆ? ಮನದಲ್ಲಿ ಇರುವಂಗೆ ಮನೆ ಬೇರೆ ಬೇಕೆ? ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯೊಬ್ಬ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ದೇಗುಲದಿ ಕೂಡಿದನು ವೈದಿಕನು ಅವನ. ಇದನ್ನು ಬರೆದವರು ಶ್ರೀ ಅಂಕಪ್ಪನವರು, ಮೈಸೂರು.